ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ ಪ್ರೀತಿಯ Adi. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಈ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಕೊಡ್ತಾ ಹೊರಟಿರೋದು Watermelon ಕಲ್ಲಂಗಡಿ ಬೆಳೆ ಬಗ್ಗೆ ನಾನು ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಬೆಳೆ ನಾನು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನನಗಿದು ಹೊಸದು, ಕಲ್ಲಂಗಡಿ ಇದೇ ಫಸ್ಟ್ ಬೆಳೆ ನನಗೆ. ನನ್ನ ಫ್ರೆಂಡ್ ಒಬ್ಬರ ಸಜೆಷನ್ ಮೇರೆಗೆ ನಾನು ಕಲ್ಲಂಗಡಿ ಬೆಳೆನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಆ ಕಲ್ಲಂಗಡಿ ಸಸಿ ಬಂದುಬಿಟ್ಟು ನಾನು ಬಾಯರ್ನ ಸೆಮೆನ್ಸ್ ದಿಲ್ಕಶ್ ಅನ್ನೋ ಒಂದು ಸೀಡನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದು ಒಳ್ಳೆ ಇಳುವರಿ ಕೂಡ ಬಂದಿದೆ ಅಂತ ಕೇಳ್ಪಟ್ಟೆ. ಒಂದು ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೈದು ಟನ್ವರೆಗೂ ಬೆಳೆದಿರೋಂಥ ರೈತರನ್ನ ನಾನು ಕೇಳಿದ್ದೀನಿ. ಅವರ ಅನುಭವ ಮತ್ತು ಸಜೆಷನ್ ಮೇರೆಗೆ ನಾನು ಈ ಬಾಯರ್ನ ಸೆಮೆನ್ಸ್ ದಿಲ್ಕಶ್ ಸಸಿನ ನಾನು ಬೀಜನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಈ ಕಲ್ಲಂಗಡಿ ಬೆಳೆ ಬಂದು ಎಪ್ಪತ್ತೈದು ದಿನದ ಬೆಳೆ ಆಗಿರುತ್ತೆ. ಹಾಗಾಗಿ ನಾನು ಅಕ್ಟೋಬರ್ ಮೂವತ್ತನೇ ತಾರೀಕಿಗೆ ನಾನು ಸೀಡನ್ನ ತೊಗೊಂಡು ಬಂದೆ. ಐವತ್ತು ಗ್ರಾಮ್ನ ಒಂದು ಪ್ಯಾಕೆಟ್ನ ಬೆಲೆ ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ನನಗೆ ಬಿದ್ದಿದೆ. ಚಿಕ್ಕಬಳ್ಳಾಪುರಲ್ಲಿ ನಮ್ಮ ಫ್ರೆಂಡ್ ಒಬ್ಬರಿದ್ದಾರೆ, ಅವ್ರ ಕಡೆಯಿಂದ ನಾನು ತರಿಸ್ಕೊಂಡೆ. ಐವತ್ತು ಗ್ರಾಮ್ ಪ್ಯಾಕೆಟಲ್ಲಿ ಅವರು ಎಂಟುನೂರು ಒಂಬೈನೂರು ಸೀಡ್ ಬರುತ್ತೆ ಅಂತ ಹೇಳಿದರು. ಆದರೆ ನನಗೆ ಕೌಂಟಿಂಗಲ್ಲಿ ಒಂದು ಪ್ಯಾಕೆಟ್ಗೆ ಸಾವಿರ ಸಾವಿರದ ಐವತ್ತು ಸೀಡ್ಗಳು ಬಂತು. ಸೊ ಅದನ್ನು ನಾನು ಅಕ್ಟೋಬರ್ ಮೂವತ್ತನೇ ತಾರೀಕು ನಮ್ಮ ಪಕ್ಕದ ಸಿಟೀಲಿ ನರ್ಸರಿಗೆ ಕೊಟ್ಟು ನಾನು ನರ್ಸರೀಲಿ ಸಸಿನ ಬೆಳೆಸಿದೆ. ನಲ್ವತ್ತು ರೂಪಾಯಿ ಚಾರ್ಜ್ ಮಾಡಿದರು ಬೆಳೆಸಿಕೊಡಲಿಕ್ಕೆ. ಇದು ನರ್ಸರೀಲಿ ಸುಮಾರು ಹದಿನೈದು ದಿನಗಳವರೆಗೆ ಬೆಳೆಸಬೇಕು ಸಸಿನ. ಹದಿನೈದು ದಿನದ ನಂತರ ನಾವು ಅಷ್ಟರೊಳಗಡೆ ಎಲ್ಲ ಜಮೀನನ್ನ ರೆಡಿ ಮಾಡಿಕೊಂಡು ಆ ಸಸಿನ ತಂದು plantation ಮಾಡಬೇಕಾಗತ್ತೆ. ಮೂವತ್ತನೇ ತಾರೀಕು ಹಾಕಿದ ನಂತರ ಐದು ದಿನ ಬಿಟ್ಟು ಹೋಗಿ ನಾನು ನರ್ಸರೀಲಿ ನೋಡಿದರೆ ಈ ರೀತಿಯಾಗಿ ಸಸಿ ಹೊರಗಡೆ ಬಂದಿತ್ತು. ಒಳ್ಳೆ ಜರ್ಮಿನೇಷನ್ ಕೂಡ ಆಗಿತ್ತು ಕೂಡ. ಅದನ್ನು ನೋಡಿ ಖುಷಿಯಾಯಿತು. ಅದಾದ ನಂತರ ಏಳನೇ ದಿನ ಏಳನೇ ದಿನ ಕೂಡ ಹೋಗಿ ನಾನು ಮತ್ತೆ ನೋಡಿದಾಗ ಒಂದು ಸ್ವಲ್ಪ ಗ್ರೋತ್ ಕಂಡಿತ್ತು. ಸುಮಾರು ಒಂದು ಮೂರು ಇಂಚುವರೆಗೂ ಹೈಟ್ ಬೆಳೆದಿತ್ತು.
ಅದಾದ ನಂತರ ಮತ್ತೆ ಒಂಬತ್ತನೇ ದಿನಕ್ಕೂ ಕೂಡ ಹೋಗಿ ನೋಡಿದೆ, ಅಲ್ಲಿ ಕೂಡ ಒಳ್ಳೆಯ ಒಂದು ಬೆಳವಣಿಗೆ ಕಾಣಿಸಿತ್ತು. ಅಷ್ಟರೊಳಗಡೆ ನಾನು ಈ ಜಮೀನನ್ನು ರೆಡಿ ಮಾಡ್ಕೋಬೇಕಾಗಿತ್ತು. ರೆಡಿ ಮಾಡಿಕೊಂಡೆ. ಈ ಜಮೀನನ್ನ ರೆಡಿ ಮಾಡ್ಕೋಬೇಕು ಅಂತಂದರೆ ಮೊದಲು ಬೆಡ್ಡೆಲ್ಲ ರೆಡಿ ಮಾಡಿಕೊಂಡು ಮಲ್ಚಿಂಗ್ ಪೇಪರ್ ಹಾಕ್ತಾರೆ ಜನ, ರೈತರು. ನಾನು ನಂದು ಆಲ್ರೆಡಿ ಬೆಡ್ಡಿತ್ತು, ಆ ಬೆಡ್ಡು ಮತ್ತು ಮಲ್ಚಿಂಗ್ ಶೀಟು ಡ್ರಿಪ್ಪು ಎಲ್ಲ ರೆಡಿ ಇತ್ತು. ಅದನ್ನೇ ರೀಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಬಗ್ಗೆ ಕೂಡ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಆಲ್ರೆಡಿ ಬೆಡ್ ಇರೋದು ನಾನು ಗರ್ಕಿನ್ಸ್ ಹಾಕಿದ್ದೆ ಕಳೆದ ಬೆಳೆಯಲ್ಲಿ. ಆ ಗರ್ಕಿನ್ಸ್ ಬಗ್ಗೆ ನಿಮಗೆ ಹೇಳಬೇಕು ಅಂತಂದರೆ ದಯವಿಟ್ಟು ಕಾಂಟ್ರಾಕ್ಟ್ ಫಾರ್ಮಿಂಗ್ ಮಾಡಬೇಡಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದರೆ ಅದರಲ್ಲಿ ಗರ್ಕಿನ್ಸಲ್ಲಿ ಸ್ಪೆಷಲಾಗಿ ಜಾಸ್ತಿ ಲೇಬರ್ ಓರಿಯೆಂಟೆಡ್ ಕೆಲಸ ಆಗಿರೋದ್ರಿಂದ ನನಗೆ ತುಂಬ ಕಷ್ಟ ಅನುಭವಿಸಿದೆ. ಲೇಬರ್ ತೊಂದರೆ ಜಾಸ್ತಿ ಇದೆ ನಮ್ಮ ಕಡೆ. ಯಾಕಂದರೆ ನಮ್ಮ ಭಾಗದಲ್ಲಿ ಸರಿಗೆ ಹತ್ತಿ ಬೆಳೆನ ಬೆಳೀತಾರೆ. ನಮ್ಮ ಪಕ್ಕದ ಜಿಲ್ಲೆ, ನಮ್ಮ ಜಿಲ್ಲೆಯಲ್ಲಿ ಕೂಡ ಸಂಪೂರ್ಣವಾಗಿ ನಮ್ಮ, ಯಾಕಂದರೆ ರಾಯಚೂರು ಜಿಲ್ಲೆ ಹತ್ತಿ ಜಾಸ್ತಿ ಬೆಳೆಯೋದು ಬಯಲು ಪ್ರದೇಶದಲ್ಲಿ. ಹಾಗಾಗಿ ನಮ್ಮ ಊರಿನ ಜನ ಲೇಬರ್ಸ್ ಎಲ್ಲ ಹೊರಗಡೆ ಬೇರೆ ಊರಿಗೆ ಹೋಗ್ಬಿಟ್ಟು ಹತ್ತಿ ಬಿಡಿಸ್ಲಿಕ್ಕೆ ಹೋಗ್ತಾರೆ. ಅಲ್ಲಿ ಸರಿಗೆ ಹತ್ತು ರೂಪಾಯಿಂದ ಹನ್ನೊಂದು ಹನ್ನೆರಡು ರೂಪಾಯಿ ಕೆ ಜಿವರೆಗೂ ಅವರು ಕಾಂಟ್ರಾಕ್ಟ್ ಹಿಡ್ಕೊಂಡು ಹತ್ತಿ ಬಿಡಿಸ್ತಾರೆ. ಹಾಗಾಗಿ ಇಲ್ಲಿ ಕೂಲಿ ಅಂತ ಬಂದಾಗ ಇನ್ನೂರು ಮುನ್ನೂರು ರೂಪಾಯಿಗೆ ಯಾರೂ ಬರಲ್ಲ. ಹತ್ತಿ ಬಿಡ್ಸೋಕ್ಕೆ ಹೋದರೆ ಅವರು ಸುಮ್ ಸರಿಸುಮಾರು ಒಂದು ಕ್ವಿಂಟಲ್ವರೆಗೂ ಹತ್ತಿ ಬಿಡಿಸಿ ಒಂದು ದಿನಕ್ಕೆ ಎಂಟುನೂರಿಂದ ಸಾವಿರ ರೂಪಾಯಿ ತನಕ ಲೇಬರ್ ಕೂಲಿನ ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ಈ ಗರ್ಕಿನ್ಸ್ಗೆ ನನಗೆ ಜಾ ಸರಿಯಾದ ಸರಿಯಾದ ಟೈಮಲ್ಲಿ ನನಗೆ ಲೇಬರ್ ಸಿಗದೆ ತೊಂದರೆ ಅನುಭವಿಸಿದೆ. ಆ ಗರ್ಕಿನ್ಸಲ್ಲಿ ಲಾಸ್ ಏನಾಗಲಿಲ್ಲ, ಬಟ್ ಓವರಾಲ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದೆ. ಬಟ್ ಹೆವಿ ಕೆಲಸ, ಡೇ ಒನ್ನಿಂದ ನೈಂಟಿ ಡೇವರೆಗೂ ಪ್ರತಿದಿನವೂ ಲೇಬರ್ ಬೇಕಾಗುತ್ತೆ. ಹಂಗಾಗಿ ನನಗೆ ಸರಿಯಾದ ಟೈಮಿಗೆ ಸಿಗಲಿಲ್ಲ. ಸಿಗದೇ ಇರೋ ಟೈಮಲ್ಲಿ ಅದು ಒಂದು ದಿನ ಬಿಟ್ಟರೆ ಎರಡನೇ ದಿನಕ್ಕೆ ಅದು ಸೆಕೆಂಡ್ ಗ್ರೇಡಾಗಿ ಕನ್ವರ್ಟ್ ಆಗ್ತಿತ್ತು, ಮೂರನೇ ದಿನಕ್ಕೆ ಥರ್ಡ್ ಗ್ರೇಡ್ ಆಗ್ತಿತ್ತು. ಹಾಗಾಗಿ ನನಗೆ ಅದರಲ್ಲಿ ಜಾಸ್ತಿ ಬೆನಿಫಿಟ್ಸ್ ಕಾಣಲಿಲ್ಲ. ಕಾಂಟ್ರಾಕ್ಟ್ ಫಾರ್ಮಿಂಗಿಗೆ ನಾನು ಗುಡ್ ಬೈ ಹೇಳಿಬಿಟ್ಟು ಅದೇ ಬೆಡ್ಡಿನ ಮೇಲೆ ಅದೇ ಒಂದು ಜಮೀನಿನ ಮತ್ತೆ ಎಲ್ಲ ರೆಡಿ ಮಾಡಿಕೊಂಡು, ಕಸ ಎಲ್ಲ ಬೆಳೆದಿತ್ತು ಅದನ್ನ ಕ್ಲೀನ್ ಮಾಡಿಕೊಂಡು ಈ ಬೆಡ್ಡನ್ನು ಖಾಲಿ ಬಿಡೋದೇನೈತೆ, ಇದರಲ್ಲಿ ಏನಾದರೂ ಬೆಳೆ ಮಾಡ್ಬೋದಲ್ಲ ಅಂತ ಅನಿಸಿ ನಮ್ಮ ಫ್ರೆಂಡ್ ಒಬ್ಬರ ಸಜೆಷನ್ ತೊಗೊಂಡು, ಇಲ್ಲ ವಾಟರ್ ಮಿನಲ್ ಮಾಡಿರಿ, ಅದ್ರ ಚೆನ್ನಾಗಿ ಬರುತ್ತೆ, ಹೆಂಗಿದ್ರು ಬೆಡ್ ರೆಡಿ ಇದೆಯಲ್ವಾ, ಇನ್ವೆಸ್ಟ್ಮೆಂಟ್ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಏನೂ ಇರಲ್ಲ. ಸೊ ಒಂದು ಸೆವೆಂಟಿ ಫೈವ್ ಡೇಸ್ ಒಳಗೆ ನಿಮಗೆ ಒಳ್ಳೆ ಇದು ಬರುತ್ತೆ. ಏನಂತಂದರೆ ಜನವರಿ ಫಸ್ಟ್ ವೀಕಿಂದ ಸೆಕೆಂಡ್ ವೀಕ್ವರೆಗೂ ನಿಮಗೆ ಈಗ ನವಂಬರ್ ಫಸ್ಟ್ ವೀಕಲ್ಲಿ ಏನಾದರೂ ಹಾಕಿದರೆ ಜನವರಿ ಫಿಫ್ಟೀನ್ತ್ ಆಗ ಫಿಫ್ಟೀನ್ತಿಂದ ಲಾಸ್ಟ್ ವೀಕ್ ಒಳಗಡೆ ನಿಮಗೆ ಇಳುವರಿ ಅಂದರೆ ಬೆಳೆ ಬಂದುಬಿಡುತ್ತೆ. ಫಸ್ಟ್ ಸ್ಟಾರ್ಟಿಂಗಲ್ಲೇ ಬಿಸಿಲು ರೈಸ್ ಆಗೋ ಮುಂಚೆನೇ ನಿಮಗೆ ಕಲ್ಲಂಗಡಿ ಬಂತಂದರೆ ಇದು ಆಲ್ ಟೈಮ್ ಸೀಸನ್ ಬೆಳೆ ಅಂತ ಬೆಳೆ ಇದು. ಸೊ ಕಲ್ಲಂಗಡಿಗೆ ಯಾವುದೇ ಸೀಸನ್ ಇಲ್ಲ ಅಂತ ಇವಾಗ ನಾನು ಕೇಳಿದೆ, ನಾನು ವೀಡಿಯೋ ನೋಡ್ತಾ ಇದ್ದೆ. ನಾನು ಅವಾಗ ಹೇಳ್ತಿದ್ದೆ ಸಮ್ಮರಲ್ಲಿ ಮಾತ್ರ ಈ ಕಲ್ಲಂಗಡಿ ಬೆಳೀತಾರಂತ ಅಂದ್ಕೊಂಡಿದ್ದೆ, ಬಟ್ ಹಾಗಿಲ್ಲ, ಯಾವಾಗ ಬೇಕಾದರೂ ಬೆಳೀತಾರಂತ. ಹಾಗಾಗಿ ನಾನು ಜನವರಿಗೆ ಏನಾದರೂ ಒಳ್ಳೆ ರೇಟ್ ಸಿಗುತ್ತೆ ಸ್ಟಾರ್ಟಿಂಗಲ್ಲಿ ಅಂತ ನಮ್ಮ ಫ್ರೆಂಡ್ ಹೇಳಿದರು. ಹಾಗಾಗಿ ನಾನು ಇದೇ ಬೆಡ್ ಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಈ ಕಲ್ಲಂಗಡಿನ ದಿಲ್ಕಶ್ ಅನ್ನೋ ಬ್ರೀಡ್ನ ತೊಗೊಂಡು ನಾನು ಬೆಳೆಸಿದ್ದೀನಿ. ಅಂದರೆ ಮೂವತ್ತನೇ ತಾರೀಕು ನಾನು ನರ್ಸರೀಲಿ ಸಸಿ ಕೊಟ್ಟೆ. ಅದಾದ ನಂತರ ಹದಿನೈದನೇ ತಾರೀಕಿಗೆ ನಾನು ಚೆನ್ನಾಗಿರೋ ದಿನ ಅಂದರೆ ಗೌರಿ ಹುಣ್ಣಿಮೆ ಚೆನ್ನಾಗಿದೆ ಅಂತ ಹೇಳಿದರು. ಇಲ್ಲಿಗೆ ಹದಿನಾರನೇ ಹದಿನಾರನೇ ದಿನದ ಸಸಿ ಇದು. ಹದಿನೈದನೇ ತಾರೀಕಿಗೆ ನಾನು ಸಸಿನ ನರ್ಸರಿಯಿಂದ ತಂದು plantation ನ ಶುರು ಮಾಡಿಕೊಂಡೆ. ಅಷ್ಟರೊಳಗಡೆ ಎಲ್ಲ ಜಮೀನು ರೆಡಿ ಇತ್ತು. ಡ್ರಿಪ್ ಗಿಪ್ ಎಲ್ಲ ರಿಪೇರಿ ಮಾಡಿಕೊಂಡು ಹದಿನೈದನೇ ತಾರೀಕು ನಾನು plantation ನ ಶುರು ಮಾಡಿಕೊಂಡೆ. ಚೆನ್ನಾಗಿರೋ ದಿನಾನ ನೋಡಿಕೊಂಡು, ಅಂದರೆ ಹದಿನೈದು ದಿನಗಳ ಹದಿನೈದರಿಂದ ಹದಿನಾರನೇ ದಿನಕ್ಕೆ ಇದನ್ನು plantation ಮಾಡಬೇಕಂತ ಹೇಳಿದರು. ಯಾಕಂದರೆ ನಂಗೆ ಗೊತ್ತಿಲ್ಲ ಇದು ಈ ಬೆಳೆನ ಇದೇ ಫಸ್ಟ್ ನಾನು ಬೆಳೀತಾ ಇರೋದು. ಹಾಗಾಗಿ ನಮ್ಮ ಫ್ರೆಂಡ್ ಒಬ್ಬರು ಗೈಡ್ ಮಾಡ್ತಾ ಹೋಗ್ತಾ ಇದ್ದಾರೆ. ಅವ್ರ ಪ್ರಕಾರ ಅವರ ಒಂದು ಅನಿಸಿಕೆ ಅಂದರೆ ನಾನು ಅವರ ಒಂದು ಅನುಭವವನ್ನು ನನ್ನ ಹತ್ರ ಶೇರ್ ಮಾಡ್ಕೊಂಡಾಗ ನಾನು ಅವರ ಗೈಡ್ನೆನ್ಸ್ ಮೇಲೆ ನಾನು ಮುಂದೆ ಹೋಗ್ತಾ ಇದ್ದೀನಿ. ಸೊ ಹದಿನೈದನೇ ತಾರೀಕು plantation ನ್ನು ಶುರು ಮಾಡಿಕೊಂಡೆ. ಇದೇ ಪ್ರಕಾರವಾಗಿ ಒಂದೊಂದು ಸಸಿನ ನೀಟಾಗಿ ನಾಟಿ ಮಾಡಿಸಿದೆ ನಿನ್ನೆ ದಿವಸ. ಅದು ನೆಕ್ಸ್ಟ್ ಡೇ ಅಂದರೆ ಹದಿನಾರನೇ ತಾರೀಕು ಬಂದು ನೋಡಿದ್ರೆ ಒಳ್ಳೆ ಖುಷಿ ಆಯಿತು. ಯಾಕಂದರೆ ಡಲ್ ಆಗಿರೋಂಥ ಸಸಿ ಎದ್ದು ನಿಂತಿದೆ. ಅಂದರೆ ಮಲ್ಕೊಂಡಿತ್ತು, ಅಂದರೆ ಬಾಡ್ ಬಾಡ್ ಬರ್ತಾಯಿತ್ತು. ಆ ಬಾಡ್ ಬಂದು ಬರೋದು ಬೆಳಗ್ಗೆ ಬಂದು ನೋಡಿದರೆ ಅದು ಸ್ಟ್ರೇಟ್ ನೇರವಾಗಿ ನಿಂತಿದೆ. ಯಾಕಂದರೆ ಒಂದು ಸ್ವಲ್ಪ ನಮ್ಮ ರಾಯಚೂರು ಭಾಗದಲ್ಲಿ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಬಾಡ್ತಾ ಇತ್ತು, ಡಲ್ ಆಗಿತ್ತು. ಸೊ ಈಗ ನೋಡಿದರೆ ಹೆಲ್ದಿಯಾಗಿ ಒಂಚೂರು ನೇರವಾಗಿ ನಿಂತ್ಕೊಂಡಿದೆ. ನೋಡೋಣ, ಈ ಬೆಳೆನ ನಮ್ಮ ಫ್ರೆಂಡೊಬ್ಬರ ಸಲಹೆ ಮೇರೆಗೆ ನಾನು ಅವ್ರು ಹೇಳ್ದಂಗೆ ನಾನು ಮಾಡ್ಕೊಂಡು ಹೋಗ್ತೀನಿ. ಒಳ್ಳೆಯ ಇಳುವರಿ ಬರುತ್ತೆ, ನಾನು ಅದಕ್ಕೆ ಗೈಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಫ್ರೆಂಡು. ಸೊ ಅವರ ಒಂದು ಮಾರ್ಗ ತೋರಿಸ್ದಂಗೆ ನಾನು ಅದನ್ನು ಟ್ರೀಟ್ಮೆಂಟ್ ಕೊಡ್ತಾ ಹೋಗ್ತೀನಿ. ನೋಡೋಣ ಮುಂದೊಂದು ದಿನ ಹೆಂಗೆಂಗೆ ಬೆಳೆ ಬರುತ್ತೆ ಅಂತೇಳಿ ನಿಮಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಸೊ ಇನ್ನೇನಂತಂದರೆ ನೀವು ನೋಡ್ಬೋದು, ಚೆಂಡು ಹೂವು ಕೂಡ ಹಾಕಿದ್ದೆ ನಾನು ಒಂದು ಐದು ಸಾಲಲ್ಲಿ ಗರ್ಕಿನ್ಸ್ ಜೊತೆ ಹಾಕಿದ್ದೆ. ಸೊ ಈ ಐದು ಸಾಲು ಚೆಂಡು ಹೂವು ನನಗೆ ಮೂರರಿಂದ ಮೂರುವರೆ ಕ್ವಿಂಟಲ್ ತನಕ ಬಂತು, ಇಷ್ಟೇ ಏರಿಯಾ.
ಎಂಬತ್ತು ರೂಪಾಯಿ ರೇಟ್ ರಂಗೆ ನಾನು ದಸರಾ ಮತ್ತು ದೀಪಾವಳಿಲಿ ಮತ್ತು ಮೊನ್ನೆ ನಿನ್ನೆ ಗೌರಿ ಹುಣ್ಣಿಮೆ ಕೂಡ ನಾನು ಹರಿದು ಕಳಿಸ್ದೆ. ಒಳ್ಳೆಯ ಒಂದು ರೇಟ್ ಕೂಡ ಸಿಕ್ತು ನನಗೆ. ಒಂದು ಮೂವತ್ತು ಸಾವಿರ ರೂಪಾಯಿ ತನಕ ಈ ಇಷ್ಟು ಏರಿಯಾದಲ್ಲಿ ನಾನು ಚೆಂಡು ಹೂವನ್ನ ಬೆಳೆದೆ, ಖುಷಿ ಆಯಿತು. ಮುಂದೊಂದು ದಿನ ನಾನು ದಸರಾ ಮತ್ತು ದೀಪಾವಳಿಗೆ ಒಂದೇ ಎಕರೆ ಹಾಕಿದರೂ ಕೂಡ ಒಂದೊಳ್ಳೆ ಲಾಭ ಬರುತ್ತಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಜಾಸ್ತಿ ಖರ್ಚಿಲ್ಲ, ಒಳ್ಳೆಯ ಒಂದು ಸೈಜ್ ಕೂಡ ಬರ್ತಾಯಿದೆ. ನರ್ಸರಿಯಿಂದ ತರಿಸಿದ್ದೆ ಮೂರು ರೂಪಾಯಿಗೆ ಒಂದು ಸಸಿನ ನಾನು. ಸೊ ಇಷ್ಟು ಇದಿಷ್ಟು ಅಂದರೆ ಐದು ಸಾಲು ಚೆಂಡು ಹೂವು ನನಗೆ ಮೂರುವರೆ ಕ್ವಿಂಟಲ್ ಆಗಿದೆ ಇಲ್ಲಿವರೆಗೆ. ಇನ್ನೂ ಏನಿಲ್ಲ ಅಂತಂದರೆ ಒಂದು ಕ್ವಿಂಟಲ್ ಒಂದೂವರೆ ಕ್ವಿಂಟಲ್ ತನಕ ಆಗೋ ಚಾನ್ಸಸ್ ಇದೆ. ಯಾಕೋ ಒಂದು ಒಳ್ಳೆ ಒಂದು ಬೆಳೆ ಅಂತಲೂ ಅನ್ಬೋದು ಚೆಂಡು ಹೂವನ್ನು. ನೋಡೋಣ, ಮುಂದಿನ ವರ್ಷ ನಾನು ದಸರಾ ಮತ್ತು ದೀಪಾವಳಿಗೆ ಪ್ಲ್ಯಾನ್ ಮಾಡೋಣ ಅಂತಿದ್ದೀನಿ ಇದೇ ಥರ. ಈಗ ನಾನು ಏನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಅಂತಂದರೆ, ಈ ವಿಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅದು ನಾನು ಪ್ರಾಕ್ಟಿಕಲಾಗಿ ಏನು ಮಾಡ್ತಾಯಿದ್ದೀನಿ ಅದನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಲಾಸು ಪ್ರಾಫಿಟ್ ಇದ್ದಿದ್ದೆ. ಬಟ್ ನನ್ನ ನನ್ನ ನಾನೇನಂದರೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ರೈತರಿಗೆ ನಾನು ಮಾಡೋದನ್ನು ನೀವು ನೋಡಿರಿ, ಅದರಲ್ಲಿ ಏನು ಇಷ್ಟ ಆಗುತ್ತೆ ಪಾಸಿಟಿವ್ನ ನೀವು ತಗೊಳ್ರಿ, ನೆಗೆಟಿವ್ನ ಬಿಟ್ಟಾಕ್ರಿ. ಯಾಕಂದರೆ ನಾನು ಕೂಡ ಕೆಲವೊಂದು ಕಡೆ ತಪ್ಪು ಮಾಡ್ತಿರ್ತೀನಿ, ಗೊತ್ತಿಲ್ಲದೆ ತಪ್ಪಾಗುತ್ತೆ, ಗೊತ್ತಿದ್ದಂತೂ ಯಾರೂ ಮಾಡಲ್ಲ ತಪ್ಪುಗಳನ್ನ. ಯಾಕಂದರೆ ಗೊತ್ತಲ್ಲ ರೈತರ ಹಣೆ ಬರ ಏನಂತಂದರೆ ಈ ವಾತಾವರಣ ಕೂಡ ಸಪೋರ್ಟ್ ಮಾಡ್ಬೇಕು ನಮಗೆ. ಅದೇ ರೀತಿ ನನಗೆ ಗರ್ಕಿನ್ಸಲ್ಲಿ ಕೂಡ ನನಗೆ ಸುಮಾರು ಒಂದು ಹದಿನೈದು ದಿನಗಳವರೆಗೆ ಆಗಸ್ಟಲ್ಲಿ ಧಾರಾಕಾರವಾಗಿ ಮಳೆ ಸುರಿದು ಆ ಗರ್ಕಿನ್ಸ್ ಬೆಳೆ ಕೂಡ ಅಂತ ಅಷ್ಟರ ಮಟ್ಟಿಗೆ ಏನು ಬೆಳೀಲಿಲ್ಲ. ಹಾಗಾಗಿ ಅದು ಇಳುವರಿಲಿ ಕೂಡ ಕುಂಟಿತಗೊಳಿತು. ಆಮೇಲೆ ನನಗೆ ಲೇಬರ್ ಸಮಸ್ಯೆ ಆಗಿ ಅದರಲ್ಲಿ ಕೂಡ ನಾನು ಲಾಸ್ ಆಗಲಿಲ್ಲ. ಯಾಕಂದರೆ ಕಂಪ್ನಿಯವರು ಇನ್ವೆಸ್ಟ್ ಮಾಡಿದರು, ನನಗೆ ಎಷ್ಟು ಇಳುವರಿ ಬರಬೇಕಷ್ಟು ಬರಲಿಲ್ಲ. ಹಾಗಾಗಿ ನಂದು ನಾನು ಲೇಬರಿಗೆ ಏನು ಖರ್ಚು ಮಾಡಿದ್ದೆ ಅದು ನನಗೆ ಸಿಕ್ತು. ಅದಾದ ನಂತರ ನನಗೆ ಅವ್ರು ಇನ್ವೆಸ್ಟ್ ಮಾಡಿರೋ ಬೆಡ್ಡು ಇದು ಸಾರಿ ಡ್ರಿಪ್ಪು ಮತ್ತು ಮಲ್ಚಿಂಗ್ ಶೀಟು ಇಲ್ಲೇ ಉಳ್ಕೊಂತು, ಅದೇ ನನಗೆ ಲಾಭ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಕಾಂಟ್ರಾಕ್ಟ್ ಫಾರ್ಮಿಂಗ್ನ ದಯವಿಟ್ಟು ಆಲೋಚನೆ ಮಾಡಿ ಮಾಡಿ. ಯಾಕಂತಂದರೆ ಕಂಪ್ನಿಯವರು ತಮ್ಮ ಬೆಳೆನ ತಮ್ಮ ಬೇಯಿಸ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಈಗ ಆ್ಯಸ್ ಅ ಸೇಮ್ ಥಿಂಕ್ ನಾವು ರೈತರು ಕೂಡ ನಾವು ಲಾಭನ ಎಕ್ಸ್ಪೆಕ್ಟ್ ಮಾಡಬೇಕಾಗತ್ತೆ. ಸೊ ನೋಡಿಕೊಂಡು ವಿಚಾರ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ಕಲ್ಲಂಗಡಿ ಬೆಳೆ ಎಪ್ಪತ್ತೈದು ದಿನ ಆಗಿರುತ್ತಲ್ಲ, ಆ ಎಪ್ಪತ್ತೈದು ದಿನದವರೆಗೆ ಏನೇನು ಬೆಳವಣಿಗೆ ಆಗುತ್ತೆ, ಏನೇನು ಬದಲಾವಣೆ ಆಗುತ್ತೆ, ಏನೇನು ಲಾಭ ಲಾಭ ಹೆಂಗೆ ಹೆಂಗೆ ಬರುತ್ತೆ, ಅಂದರೆ ಗ್ರೋತ್ ಹೆಂಗೆ ಹೆಂಗೆ ಬರುತ್ತೆ, ಡಿಸೀಸ್ಗಳು ಏನೇನು ಬರುತ್ತೆ ಅಂತ ನಾನು ಪ್ರತಿಯೊಂದು ಹಿಂಟನ್ನ ಕೊಟ್ಕೊತ ಹೋಗ್ತೀನಿ. ನೋಡಿ, ಅದೇ ಪ್ರಕಾರ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನನಗೆ ಈ ಬೆಡ್ಡು ಆಲ್ರೆಡಿ ರೆಡಿ ಇರೋದ್ರಿಂದ ನನಗೆ ಇಲ್ಲಿವರೆಗೆ ಬರೀ ಒಂದು ಹದಿನಾರು ಸಾವಿರ ರೂಪಾಯಿ ಸಸಿಗಾಯಿತು ಒಂಬತ್ತು ಪ್ಯಾಕೆಟ್ಗೆ, ಒಂದು ನಾಲ್ಕು ಸಾವಿರ ರೂಪಾಯಿ ನರ್ಸರಿಗೆ ಅಂದರೆ ಸಸಿ ಬೆಳೆಸಲಿಕ್ಕೆ ಚಾರ್ಜ್ ಆಯಿತು. ಆಮೇಲೆ ಒಂದು ಐದು ಸಾವಿರ ರೂಪಾಯಿ ಈ ಕಸ ಎಲ್ಲ ಕ್ಲೀನ್ ಮಾಡೋಕ್ಕಾಯಿತು. ಇನ್ನೊಂದು ಮೂರು ಸಾವಿರ ರೂಪಾಯಿ ನನಗೆ ಈ plantationಗೆ ಲೇಬರ್ ಖರ್ಚಾಯಿತು. ಅಂದರೆ ಇಲ್ಲಿವರೆಗೆ ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿದಲ್ಲಿ ನಂದು ಸರಿಗೆ ಒಂದು ಎರಡು ಎಕರೆ ಜಮೀನಲ್ಲಿ, ಎರಡು ಎಕರೆ ಆಗಲ್ಲ, ಒಂಚೂರು ಕಡಿಮೆ ಆಗುತ್ತೆ. ನಾನು ಮೂವತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟಲ್ಲೇ ನನಗೆ ಇವಾಗ ಸಸಿ ಆಲ್ರೆಡಿ ಬಂದು plantation ಕೂಡ ಆಯಿತು. ಇದೇ ಜೀರೋಯಿಂದ ಸ್ಟಾರ್ಟ್ ಮಾಡಬೇಕಂತಂದರೆ ಸುಮಾರು ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಖರ್ಚಿತ್ತು. ಯಾಕಂದರೆ ಒಳ ಜಮೀನನ್ನ ಉಳುಮೆ ಮಾಡಿಕೊಂಡು ರೆಡಿ ಮಾಡಬೇಕಾಗಿತ್ತು, ಅದಕ್ಕೊಂದು ಖರ್ಚು. ಅದಾದಮೇಲೆ ಬೆಡ್ ಮಾಡ್ಕೋಬೇಕು, ಮತ್ತು ಮಲ್ಚಿಂಗ್ ಪೇಪರ್ ಹಾಕಬೇಕು, ಡ್ರಿಪ್ ಹಾಕಬೇಕು, ಇದೆಲ್ಲ ಖರ್ಚು ಜಾಸ್ತಿ ಇತ್ತು. ಸೊ ನನಗಿದು ಎರಡನೇ ರೀಯೂಸ್ ಬೆಡ್ ಆಗಿರೋದ್ರಿಂದ ಬರೀ ಸಸಿ ಮತ್ತು ಬೀಜಕ್ಕೆ ಮಾತ್ರ ಇನ್ವೆಸ್ಟ್ಮೆಂಟ್ ಆಯಿತು. ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿದಲ್ಲಿ ನನಗೆ ಈ ಜಮೀನು plantation ಕೂಡ ಆಯಿತು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಸೊ ಮುಂದಿನ ದಿನಮಾನಗಳಲ್ಲಿ ಹೆಂಗೆಂಗೆ ಗ್ರೋತ್ ಆಗುತ್ತೆ, ಎಷ್ಟನೇ ದಿನದಲ್ಲಿ ಯಾವ ಥರ ಇರುತ್ತೆ ಬೆಳೆ ಅಂತ ಪ್ರತಿಯೊಂದು ಹಿಂಟ್ನ ಕೊಟ್ಕೊತ ಹೋಗ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋನ ಸಂಪೂರ್ಣವಾಗಿ ನೋಡ್ತಾ ಇರಿ. ಆಮೇಲೆ ನಿಮ್ಮ ಅನಿಸಿಕೆಗಳನ್ನು ಕನಿ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಸೊ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಇನ್ನೊಬ್ಬರಿಗೆ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ನನ್ನನ್ನು ಬೆಳೆಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ. Thank you.